ಈ ಶೋಭಕೃತ್ ಸಂವತ್ಸರದ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ Ekadashi ನಾಡಿದ್ದು ಮಾರ್ಚ್ 20ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಈ ಏಕಾದಶಿಗೆ Aamalakee Ekadashi ಅಂತ ಕರೀತಾರೆ. ಅಂದರೆ ಈ Aamalakee Ekadashi ನಾಡಿದ್ದು ಮಾರ್ಚ್ 20ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಅದರೊಟ್ಟಿಗೆ ಇನ್ನೊಂದು ವಿಷಯವನ್ನು ತಿಳ್ಕೊಳ್ಬೇಕಾದದ್ದೇನೆಂದರೆ, ಅದರ ಮಾರನೇ ದಿನ 21ನೇ ತಾರೀಕು ಅವತ್ತು ಕೂಡ ದ್ವಾದಶಿ ಪೂರ್ಣವಾಗಿ ಇದೆ. ಮತ್ತು ಅದರ ಮಾರನೇ ದಿನೆಯೂ ಕೂಡ ಅಂದರೆ 22ನೇ ತಾರೀಕು ಬೆಳಗ್ಗೆ ಸ್ವಲ್ಪ ದ್ವಾದಶಿ ಇದೆ. ಹೀಗೆ 2 ದಿನ ದ್ವಾದಶಿ ಇದ್ದಾಗ ಪುರಾಣಗಳು ಶಾಸ್ತ್ರಗಳು ಏನು ತಿಳಿಸ್ತದೆ ಅಂತ ಹೇಳಿದರೆ, ಪೂರ್ಣವಾಗಿ ಯಾವತ್ತು ದ್ವಾದಶಿ ಇದೆಯೋ, ಅಂದರೆ ತ್ರಯೋದಶಿ ಮುಟ್ಟದಾಗೆ ಟಚ್ ಆಗದಾಗೆ ಯಾವ ದ್ವಾದಶಿ ಇದೆಯೋ ಅದು ಕೂಡ ಏಕಾದಶಿಯಷ್ಟೇ ಪವಿತ್ರವಾದ ದಿನ, ಅದು ವಿಷ್ಣುವಿಗೆ ತುಂಬ ಪ್ರಿಯವಾದ ದಿನ. ಅದಕ್ಕೆ ಅವತ್ತು ಉಪವಾಸವನ್ನು ಮಾಡಬೇಕು ಅಂತ ಪುರಾಣಗಳು ತಿಳಿಸ್ಕೊಂಡು ಹೋಗ್ತದೆ. ಅದರಿಂದಾಗಿ 21ನೇ ತಾರೀಕು ಕೂಡ ಮತ್ತೆ ಉಪವಾಸ ಇದೆ. ಅಂದರೆ ಅದು ಅತಿರಿಕ್ತ ದ್ವಾದಶಿಯ ಪ್ರಯುಕ್ತವಾಗಿ ಉಪವಾಸ. ಹೀಗೆ ನಾಡಿದ್ದು ಫಾಲ್ಗುಣ ಮಾಸದಲ್ಲಿ 20ನೇ ತಾರೀಕು ಕೂಡ ಉಪವಾಸ ಇದೆ, ಅದು ಏಕಾದಶಿಯ ಪ್ರಯುಕ್ತವಾಗಿ. 21ನೇ ತಾರೀಕು ಅತಿರಿಕ್ತ ದ್ವಾದಶಿಯ ಪ್ರಯುಕ್ತವಾಗಿ ಉಪವಾಸ ಇದೆ. ಈ ರೀತಿ 2 ದಿನ ಉಪವಾಸ ಇದೆ. ಇಲ್ಲಿ ಯಾವ ಭಕ್ತರು ಕೂಡ ಗೊಂದಲ ಮಾಡಿಕೊಳ್ಬೇಕಾದಂತಹ ಅಗತ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ, ಕೆಲವು ಪಂಚಾಂಗಗಳಲ್ಲಿ 20ನೇ ತಾರೀಕು Ekadashi ನಮೂದಿಸಲ್ಪಟ್ಟಿದೆ, ಕೆಲವು ಪಂಚಾಂಗಗಳಲ್ಲಿ 21ನೇ ತಾರೀಕು Ekadashi ಉಪವಾಸ ಅಂತ ನಮೂದಿಸಲ್ಪಟ್ಟಿದೆ. ಇನ್ನು ಕೆಲವುದರಲ್ಲಿ 2 ದಿನವೂ ಇರಬಹುದು. ಈ ರೀತಿ ಒಂದೊಂದು ಪಂಚಾಂಗ ಒಂದೊಂದು ಕ್ಯಾಲೆಂಡರ್ಗಳಲ್ಲಿ ಒಂದೊಂದು ರೀತಿ Ekadashi ನಮೂದಿಸಲ್ಪಟ್ಟಿರಬಹುದು. ಆದರೆ ಇಲ್ಲಿ ನಾವು ಹೇಳ್ತಾ ಇರುವಂಥದ್ದು ವರಾಹದೇವರು ವರಾಹ ಪುರಾಣದಲ್ಲಿ ಯಾವ ರೀತಿ ಏಕಾದಶಿಯನ್ನು ಆಚರಿಸಬೇಕು, ಎಂಥ ಗಣಿತದಿಂದ ಏಕಾದಶಿಯನ್ನು ಆಚರಿಸಬೇಕು ಅಂತ ಸ್ಪಷ್ಟವಾಗಿ ನಿರ್ದೇಶವನ್ನು ಮಾಡಿದ್ದಾರೆ ವರಾಹದೇವರು. ಅದಕ್ಕನುಗುಣವಾಗಿ ಪಂಚಾಂಗ ಗಣಿತವನ್ನು ನಮಗೆ ಸಾಧ್ಯ ಇರುವಷ್ಟು ಪರಿಷ್ಕಾರವನ್ನು ಮಾಡಿ ಅದರಂತೆ ಯಾವ ರೀತಿ Ekadashi ಬರ್ತಾ ಇದೆ ಅದನ್ನು ಇಲ್ಲಿ ನಾವಿವಾಗ ತಿಳಿಸ್ತಾ ಇರುವಂಥದ್ದು. ಅದೇ 20ನೇ ತಾರೀಕು ಹಾಗೂ 21ನೇ ತಾರೀಕು 2 ದಿನವೂ ಕೂಡ ಉಪವಾಸ ಬರ್ತಾ ಇದೆ ಈ ಬಾರಿ.
ಮತ್ತು ಯಾರು ಅದಕ್ಕಾಗಿ ಹೆದರಬೇಕಾಗಿಲ್ಲ, 2 ದಿನ ಉಪವಾಸ ಮಾಡಬೇಕಾ ಅಂತ. ಯಾಕೆ ಅಂತ ಹೇಳಿದರೆ, ಪ್ರತಿ ಬಾರಿಯೂ ಕೂಡ ನಾವು Ekadashi ಒಂದು ದಿನ ಉಪವಾಸ ಮಾಡ್ತೇವೆ ಅಂತ ಹೇಳಿದರೂ ಕೂಡ ಅದು ನಾನೇ ಮಾಡ್ತೇನೆ ಅಂತ ಹೇಳುವಂತಹದ್ದು ಮೊದಲನೆಯ ತಪ್ಪು ಕಲ್ಪನೆ ನಮ್ಮಲ್ಲಿರುವಂಥದ್ದು. ಯಾಕೆ ಅಂತ ಹೇಳಿದರೆ, ಭಗವಂತ ನಮ್ಮಿಂದ ಮಾಡಿಸಿದ ಅಂತ ಹೇಳಿದರೆ ನಾವು ಮಾಡಿಯೇವು. ಭಗವಂತ ಆ ಶಕ್ತಿಯನ್ನು ಕೊಡದೇ ಇದ್ದರೆ ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನೀವು 2 ದಿನ ಉಪವಾಸ ಉಂಟು ಅಂತ ಕೇಳಿದ ಕೂಡಲೇ ಮೊದಲು ಹೆದರಬೇಡಿ, ನನ್ನ ಕೈಲಾಗುವುದಿಲ್ಲಪ್ಪ ಅಂತ ಹೇಳಬೇಡಿ. ಮತ್ತು ಮೊದಲು ಸಂಕಲ್ಪ ಮಾಡಬೇಕಾದದ್ದು ಏನು ಅಂತ ಹೇಳಿದರೆ, ದೇವರು ಮಾಡಿಸಿದರೆ ಖಂಡಿತ ಮಾಡ್ತೇನೆ. ನೋಡಿ, ಇದು ನಾವು ಮಾಡಬೇಕಾದದ್ದು ಮೊದಲ ಸಂಕಲ್ಪ. ಯಾಕೆಂದರೆ ಈ Ekadashi ಉಪವಾಸ ಆಗಬಹುದು, ಯಾವುದೇ ಉಪವಾಸ ವ್ರತಗಳು ಯಾಕೋಸ್ಕರ ಇದೆ ಅಂತ ಹೇಳಿದರೆ ನಮ್ಮ ಮನಸ್ಸನ್ನು ಗಟ್ಟಿ ಮಾಡಲಿಕ್ಕೋಸ್ಕರ. ಯಾಕಂದರೆ ಯಾರ ಮನಸ್ಸು ಗಟ್ಟಿ ಇರ್ತದೋ ಅವನು ಮಾತ್ರ ದೇವರ ಬಳಿ ಹೋಗ್ಲಿಕ್ಕೆ ಸಾಧ್ಯ, ದೇವರ ಅನುಗ್ರಹವನ್ನು ಪಡೀಲಿಕ್ಕೆ ಸಾಧ್ಯ. ಅದಕ್ಕಾಗಿ ಯಾರು ಆಹಾರವನ್ನು ಬಿಡಲಾರರೋ ಅವರ ಮನಸ್ಸು ವೀಕ್ ಇರ್ತದೆ. ಆ ದುರ್ಬಲವಾದ ಮನಸ್ಸಿನಿಂದ ಯಾವ ಸಾಧನೆ ಆಗೋಲ್ಲ. ಆ ಕಾರಣದಿಂದಾಗಿ ನಾವು ಇಲ್ಲಿ ಗಟ್ಟಿ ಮನಸ್ಸನ್ನು ಮಾಡಬೇಕು. ಯಾಕಂದರೆ 2 ದಿನ ಉಪವಾಸವನ್ನು ಮಾಡಲಿಕ್ಕೆ ದೈಹಿಕವಾದ ತಾಕತ್ತು ಮುಖ್ಯ ಅಲ್ಲ, ಮಾನಸಿಕವಾದ ತಾಕತ್ತು ಮುಖ್ಯ. ಆ ಮಾನಸಿಕವಾದ ತಾಕತ್ತನ್ನು ನಾವು ಕಳ್ಕೊಂಡು ಅಂತ ಹೇಳಿದರೆ ಒಂದು ದಿನವೂ ಏಕಾದಶಿಯನ್ನು ನಮಗೆ ಉಪವಾಸ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಮೊದಲು ಮನಸ್ಸನ್ನು ನಾವು ಯಾವ ರೀತಿ ಗಟ್ಟಿಗೊಳಿಸ್ಕೊಳ್ಬೇಕು ಅಂತ ಹೇಳಿದರೆ, ದೇವರು ಮಾಡಿಸಿದರೆ ನಾನು ಮಾಡ್ತೇನೆ, 2 ದಿನವೂ ಕೂಡ ದೇವರು ಮಾಡಿಸ್ತಾನೆ, ಆ ರೀತಿ ನಾನು ಮಾಡ್ತೇನೆ. ಈ ರೀತಿ ದೇವರನ್ನು ನಂಬಿ ನಾವು ಏಕಾದಶಿಯನ್ನು ಮಾಡಲಿಕ್ಕೆ ತೊಡಗಬೇಕು. ಮತ್ತು ಅದಕ್ಕೆ ಪೂರ್ವಭಾವಿಯಾಗಿ ಸ್ವಲ್ಪ ತಯಾರಿಯನ್ನು ಮಾಡಿಕೊಳ್ಬೇಕು. ಏನು ಅಂತ ಹೇಳಿದರೆ, ದಶಮಿಯ ದಿನ ಅಂದರೆ 19ನೇ ತಾರೀಕು ದಶಮಿಯ ಅವತ್ತು ಸಂಜೆ, ಅಂದರೆ ಅವತ್ತು ಆದಷ್ಟು ಖಾರವಾದ ಪದಾರ್ಥಗಳನ್ನು ತಿಂದೇ ಇರುವಂಥದ್ದು. ಖಾರ, ಎಣ್ಣೆ ಮುಂತಾದವುಗಳನ್ನು ಹಾಕಿದಂತಹ ಮಸಾಲೆ ಮುಂತಾದ ಪದಾರ್ಥಗಳನ್ನು ಆದಷ್ಟು ಕಡಿಮೆ ಮಾಡಬೇಕು. ಹಾಗೆಯೇ ದಶಮಿಯ ದಿನ ಸಂಜೆ ನಾವು ಲಘು ಆಹಾರವನ್ನು ಸ್ವೀಕಾರ ಮಾಡಬೇಕಾದ್ರೆ ಆದಷ್ಟು ತುಪ್ಪದಿಂದ ಮಾಡಿದ ಪದಾರ್ಥಗಳನ್ನು ಸ್ವೀಕಾರ ಮಾಡಿದರೆ ಸ್ವಲ್ಪ ದೇಹಕ್ಕೆ ಅದು ಹೆಚ್ಚು ಶಕ್ತಿಯನ್ನು ಕೊಡುವಂಥದ್ದು. 2 ದಿನ ಉಪವಾಸವನ್ನು ಮಾಡಲಿಕ್ಕೆ ಬೇಕಾದ ತ್ರಾಣವನ್ನು ತಂದುಕೊಡುತ್ತದೆ. ಉದಾಹರಣೆಗೆ ಹಲ್ವ, ಅದರಲ್ಲಿ ಕೂಡ ಬೂದು ಕುಂಬಳಕಾಯಿ ಹಲ್ವ ಮುಂತಾದವುಗಳು ದೇಹಕ್ಕೆ ಒಳ್ಳೆಯ ಶಕ್ತಿಯನ್ನು ಕೊಡುವಂಥವುಗಳು. ಅಂಥ ಈ ತುಪ್ಪದ ಪದಾರ್ಥಗಳನ್ನು ಸ್ವಲ್ಪ ಸ್ವೀಕಾರವನ್ನು ಮಾಡಿ, ಹಾಲು ಮುಂತಾದವುಗಳನ್ನು ಸ್ವೀಕಾರ ಮಾಡಿ, ಮತ್ತು ಒಂದು 10-15 ಕಾಳು ಜೀರಿಗೆ. ಯಾಕೆಂತ ಹೇಳಿದರೆ ಏಕಾದಶಿಯ ದಿನ ವಾಂತಿ ಮುಂತಾದವುಗಳು ಬರಬಾರದು, ಅಥವಾ ಯಾರಿಗಾದರೂ ಆ ರೀತಿ ವಾಂತಿಯ ಸೆನ್ಸೇಷನ್ ಬರುವಂಥವರಿದ್ದರೆ ಈ ರೀತಿ ದಶಮಿ ತಾವು ಆಹಾರವನ್ನು ಸ್ವೀಕಾರ ಮಾಡಿದ ಮೇಲೆ ಒಂದು 10-15 ಜೀರಿಗೆ ಕಾಳುಗಳನ್ನು ತಾವು ಜಗಿದು ತಿನ್ನುವಂಥದ್ದು. ಹೀಗೆ ನಾವು ದಶಮಿಯ ದಿನ ಸ್ವಲ್ಪ ಆಹಾರವನ್ನು ಅಂದರೆ ಈ ರೀತಿ ನಾವು ಸಿದ್ಧವನ್ನು ಮಾಡಿಕೊಂಡು ಏಕಾದಶಿಗೋಸ್ಕರ. ಆಮೇಲೆ ಮತ್ತು ಇನ್ನೊಂದು ಏನಂತ ಹೇಳಿದರೆ, ದಶಮಿಯ ದಿನ ರಾತ್ರಿ ಇಂತಹ ಉಪಾಹಾರವನ್ನು ತಾವು ಚೆನ್ನಾಗಿಯೇ ಸ್ವೀಕಾರ ಮಾಡಬೇಕಾದದ್ದು. ಯಾಕಂದರೆ 2 ದಿನಕ್ಕೆ ಬೇಕಾದ ಹಾಗೆ ನಾವು ಚೆನ್ನಾಗಿ ಸ್ವೀಕಾರ ಮಾಡಬೇಕಾದದ್ದು. ಆ ನಂತರ ಏಕಾದಶಿಯ ದಿನ ಬೆಳಗ್ಗೆ, ದೇವರೇ ನೀನು ಮಾಡಿಸ್ತೀಯ ಅಂತ ನಂಬಿದ್ದೇನೆ, ಆ ರೀತಿ ನಾನು 2 ದಿನ ಉಪವಾಸವನ್ನು ಮಾಡಲಿಕ್ಕೆ ಸಂಕಲ್ಪವನ್ನು ಮಾಡ್ತೇನೆ ಅಂತ ಸಂಕಲ್ಪವನ್ನು ಮಾಡಿ ತೊಡಗಬೇಕು. 2 ದಿನದಲ್ಲಿಯೂ ಕೂಡ ನಾವು ಆ ಉಪವಾಸ ಆಗಬೇಕು ಅಂತ ಹೇಳಿದರೆ ನಮ್ಮಿಂದ 3 ಹೊತ್ತು ನಾವು ತಣ್ಣೀರಲ್ಲಿ ಸ್ನಾನ ಮಾಡುವುದು ಬಹಳ ಒಳ್ಳೆಯದು. ಯಾಕಂದರೆ ದೇಹಕ್ಕೆ ತಂಪಾಗ್ತದೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಇಲ್ಲದೇ ಇದ್ದ ಪಕ್ಷದಲ್ಲಿ ಬೆಳಗ್ಗೆ ಸಾಯಂಕಾಲವಾದರೂ ತಣ್ಣೀರಲ್ಲಿ ಸ್ನಾನ ಮಾಡಿದರೆ ದೇಹಕ್ಕೆ ಸ್ವಲ್ಪ ಚೈತನ್ಯ ಬರ್ತದೆ 2 ದಿನವೂ ಕೂಡ. ಇದು ನಾವು ಮಾಡಬೇಕಾದದ್ದು. ನಂತರ ಈ ರೀತಿ ನಾವು ಏಕಾದಶಿಯನ್ನು ಮಾಡ್ತಾ ಮತ್ತೆ 2 ದಿನವೂ ಆದಷ್ಟು ಬಿಸಿಲಿಗೆ ಹೋಗದೇ ಇರುವಂಥದ್ದು, ಆದಷ್ಟು ಕಠಿಣವಾದ ಕೆಲಸವನ್ನು ಮಾಡದೇ ಇರುವಂಥದ್ದು, ಆದಷ್ಟು ವ್ಯಾಯಾಮ ಮುಂತಾದವುಗಳನ್ನು ಮಾಡದೇ ಇರುವಂಥದ್ದು, ಇವುಗಳನ್ನೆಲ್ಲ ಮಾಡುವುದು ಬಹಳ ಒಳ್ಳೆಯದು. ಯಾಕಂತ ಹೇಳಿದರೆ 2 ದಿನ ಉಪವಾಸವನ್ನು ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯವಾಗುತ್ತೆ, ಮತ್ತು ಒಂದೊಮ್ಮೆ ಸಾಧ್ಯವಾಗ್ತಾ ಇಲ್ಲ. ಇವಾಗ ಒಂದು ದಿನ ಉಪವಾಸವನ್ನು ಮಾಡಿದೆ, 2 ದಿನ ಸಾಧ್ಯವಾಗ್ತಾ, ಎರಡನೇ ದಿನ ನನಗೆ ಸಾಧ್ಯವಾಗ್ತಾ ಇಲ್ಲ ಅಂತ ಯಾವಾಗ ಕಾಣಿಸ್ತದೆ ಅಂದರೆ, ಇದು ಮನಸ್ಸಿಗೆ ಆ ರೀತಿ ಕಂಡಾಗ ಮಾತ್ರ ಅಲ್ಲ, ದೇಹದಲ್ಲೂ ಸಾಧ್ಯವಾಗದೇ ಇದ್ದಾಗ ಮೊದಲು ನೀರನ್ನು ಕುಡೀರಿ ಅಷ್ಟೆ. ಅಂದರೆ ಇದು ಯಾವಾಗ ಅಂತ ಹೇಳಿದರೆ ಸಾಧ್ಯವಾಗದೇ ಇದ್ದಾಗ ಮಾತ್ರ ಆದಷ್ಟು ನಾವು ಮಾಡಲಿಕ್ಕೆ ನೋಡಬೇಕು 2 ದಿನವು. ಯಾಕಂತ ಹೇಳಿದರೆ ಇದು ನಮ್ಮ ಮನಸ್ಸಿನ ವಿಲ್ ಪವರಿನ ಪ್ರಶ್ನೆ. ನನಗೆ ಎಷ್ಟು will power ಇದೆ, ಆತ್ಮಶಕ್ತಿ ಎಷ್ಟಿದೆ ಅನ್ನುವುದನ್ನು ನಮಗೆ ತಿಳಿಸಿಕೊಡುವಂಥದ್ದಿಂದ ಉಪವಾಸಗಳು. ಈ 2 ಉಪವಾಸ ಮುಂತಾದವುಗಳು ನಮ್ಮ ಆತ್ಮಬಲವನ್ನು ತಿಳಿಸಿಕೊಡುತ್ತದೆ, ವಿಲ್ ಪವರನ್ನು. ಅದಕ್ಕೋಸ್ಕರ ಆದಷ್ಟು ನಾವು ಏನನ್ನು ಸ್ವೀಕಾರ ಮಾಡದೆ 2 ದಿನ ಉಪವಾಸ ಮಾಡುವುದು ಬಹಳ ಮುಖ್ಯ. ಒಂದೊಮ್ಮೆ ಸಾಧ್ಯವಾಗ್ತಾ ಇಲ್ಲ, ಅವಾಗ ಮೊದಲು ನಾವು ನೀರನ್ನು ಒಂದು ಚೊಂಬಲ್ಲಿ ನೀರು ತಗೊಂಡು ಅದನ್ನು ಘಟ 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 ಆ ಧಾರೆ ಕಡೆಯದಂತೆ, ಅಂದರೆ ನಾನು ಕುಡಿತಾ ಇರುವುದು ಒಂದೇ ಸಲಕ್ಕೆ ಎಷ್ಟಾಗುತ್ತೆ ಅಷ್ಟು ಕುಡಿದು ಬಿಡಬೇಕು ನೀರನ್ನು. ಹಾಗೆ ಕುಡಿದ್ರೂ ಕೂಡ ಉಪವಾಸ ಮಾಡಿದ ಫಲವೇ ಬರ್ತದೆ. ಇದು ಒಂದು ಬಾರಿ ಮಾತ್ರ. ಇಲ್ಲ ಅದು ಸಾಧ್ಯವಾಗುತ್ತಾ ಇಲ್ಲ ನನ್ನ ಕೈಯಲ್ಲಿ, ಆ ರೀತಿ ಇದ್ದಾಗ ಸ್ವಲ್ಪ ಏನಾದರೂ ಹಣ್ಣನ್ನು ದೇವರಿಗೆ ನೈವೇದ್ಯವನ್ನು ಮಾಡಿ ಹಣ್ಣನ್ನು ಸ್ವೀಕಾರ ಮಾಡಿ ಸ್ವಲ್ಪ ಹಾಲನ್ನು ಸ್ವೀಕಾರ ಮಾಡೋದು ಒಳ್ಳೆಯದು. ಹೀಗೆ ನಾವು 2 ದಿನವೂ ಉಪವಾಸವನ್ನು ಮಾಡಬೇಕಾದದ್ದು. ಇನ್ನು ಗಮನಿಸಬೇಕಾದದ್ದೇನೆಂದರೆ, ಯಾರು ರೋಗಿಗಳಿದ್ದಾರೆ ಅಂದರೆ ಮಾತ್ರೆ ಮುಂತಾದವುಗಳನ್ನು ಔಷಧಿ ತಗೊಳ್ತಾ ಇದ್ದಾರೆ, ಅವರು 2 ದಿನವೂ ಕೂಡ ಲಘು ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಯಾಕಂದರೆ ಅವರಿಗೆ ಮಾತ್ರೆ ಎಲ್ಲ ತಗೊಳ್ಬೇಕಾಗಿರುವುದರಿಂದಾಗಿ ಲಘು ಆಹಾರ.
ಈ ಹಾಲು, ಹಣ್ಣು ಮುಂತಾದವುಗಳನ್ನು ಸ್ವೀಕಾರ ಮಾಡಬಹುದು. ಹಾಗೆಯೇ ಯಾರು ಗರ್ಭಿಣಿಯರಿದ್ದಾರೆ, ಬಾಣಂತಿಯರಿದ್ದಾರೆ, ಅದೇ ರೀತಿ ಪುಟ್ಟ ಮಕ್ಕಳಿದ್ದಾರೆ, ಅವರೆಲ್ಲರೂ ಕೂಡ ಲಘು ಆಹಾರವನ್ನು ಸ್ವೀಕಾರ ಮಾಡಬಹುದಷ್ಟೇ. ಉಳಿದಾಗೆ ಯಾರೂ ಕೂಡ 2 ದಿನವೂ ಅನ್ನವನ್ನಂತೂ ಸ್ವೀಕಾರ ಮಾಡಲೇಬಾರದು. ಯಾಕಂದರೆ ಅದು ಮಹಾಪಾಪದಿಂದ ಕೂಡಿರುವಂಥದ್ದು. ಹೀಗೆ ನಾವು 2 ದಿನವೂ ಉಪವಾಸವನ್ನು ಮಾಡಿ, ಅಂದರೆ ಯಾರಿಗೆ 2 ದಿನವೂ ಉಪವಾಸ ಸಾಧ್ಯವಾಗ್ತದೆ ಖಂಡಿತವಾಗಿ ಅವರ ಮೇಲೆ ದೇವರ ಅನುಗ್ರಹ ಇದೆ ಅನ್ನುವಂಥದ್ದು ಸ್ಪಷ್ಟ. ಆಮೇಲೆ ದ್ವಾದಶಿಯ ದಿನ ನಾವು ಮಾಮೂಲಿನಂತೆಯೇ ಆಹಾರವನ್ನು ಸ್ವೀಕಾರ ಮಾಡಿ, ಅವತ್ತೂ ಕೂಡ ಸ್ವಲ್ಪ ಹೆಚ್ಚು ತುಪ್ಪದ ಪದಾರ್ಥಗಳನ್ನು ನಾವು ಸ್ವೀಕಾರವನ್ನು ಮಾಡುವುದರಿಂದಾಗಿ 2 ದಿನ ಏನು ಉಪವಾಸ ಮಾಡಿ ಸ್ವಲ್ಪ ದೇಹದಲ್ಲಿ ನಿತ್ರಾಣ ಉಂಟಾಗಿರಬಹುದು, ವೀಕ್ನೆಸ್ಸು, ಅದನ್ನು ಸರಿ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ಅವತ್ತು ಕೂಡ ನಾವು ಬೆಳಗ್ಗೆ ಆಹಾರವನ್ನು ಸ್ವೀಕಾರ ಮಾಡಿ ನಂತರ ಉಳಿದ ಹಾಗೆ ಮಧ್ಯಾಹ್ನ ಸಂಜೆ ಇರಬಹುದು ಸ್ವಲ್ಪ ಲಘು ಆಹಾರವನ್ನು ನಾವು ಸ್ವೀಕಾರ ಮಾಡಬಹುದು. ಆಹಾರ ಗಟ್ಟಿಮುಟ್ಟಾಗಿರುವಂಥದ್ದು, ದೇಹಕ್ಕೆ ಶಕ್ತಿಯನ್ನು ಕೊಡುವಂಥ ಆಹಾರವನ್ನು ಸ್ವೀಕಾರ ಮಾಡಿದರೆ ಅದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ ಅಂತ ಇದು ಪ್ರಾಥಮಿಕವಾಗಿ ನಾನು ತಿಳಿಸ್ತಾ, ನಂತರ ಈ ಆಮಲಕಿ ಏಕಾದಶಿಯ ಮಹತ್ವ ಪುರಾಣಗಳೇನು ಯಾವ ರೀತಿ ತಿಳಿಸ್ತಾ ಇದೆ ಅದನ್ನು ತಿಳಿಸ್ಕೊಂಡು ಹೋಗ್ತೇನೆ. ಇದರ ಬಗ್ಗೆ ಪದ್ಮಪುರಾಣ ತಾನು ತಿಳಿಸ್ಕೊಂಡು ಹೋಗ್ತದೆ. ಪದ್ಮಪುರಾಣ ಇದರ ಮಹಾತ್ಮೆಯನ್ನು ತಿಳಿಸ್ತಾ, ಒಬ್ಬ ರಾಜ, ಅವನು ಅತ್ಯಂತ ಪುಣ್ಯಾತ್ಮನಾಗಿದ್ದವನು. ಅವನ ರಾಜ್ಯದಲ್ಲಿ ಎಲ್ಲರೂ ಕೂಡ ಬ್ರಾಹ್ಮಣರಿರ್ಬೋದು, ಕ್ಷತ್ರಿಯರಿರ್ಬೋದು, ವೈಶ್ಯರಿರ್ಬೋದು, ಶೂದ್ರರಿರ್ಬೋದು, ಎಲ್ಲರೂ ಕೂಡ ತಮ್ಮ ತಮ್ಮ ಕರ್ತವ್ಯದಲ್ಲಿ ನಿರತರಾಗಿದ್ದರು. ಎಲ್ಲರೂ ಕೂಡ ಬಹಳ ಸಂತೋಷದಿಂದಿದ್ದರು. ಯಾರಿಗೂ ಯಾವುದೇ ತೊಂದರೆಯೂ ಇರಲಿಲ್ಲ. ರೋಗ ರುಜಿನಗಳಿಲ್ಲ, ಅಪಮೃತ್ಯು ಇಲ್ಲ, ಇದೇನಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಆ ರಾಜನ, ಅದೇನು ಚೈತ್ರರಥ ಅಂತ ಅವನ ಹೆಸರು, ಆ ಚೈತ್ರರಥ ರಾಜನ ರಾಜ್ಯದಲ್ಲಿ ಎಲ್ಲರೂ ವಿಷ್ಣುವಿನ ಭಕ್ತರೇ. ಎಲ್ಲರೂ ವಿಷ್ಣುವಿನ ಭಕ್ತರಾದ ವೈಷ್ಣವರೇ. ಬ್ರಾಹ್ಮಣ ಇರ್ಬೋದು, ಕ್ಷತ್ರಿಯ ಇರ್ಬೋದು, ವೈಶ್ಯ ಇರ್ಬೋದು, ಶೂದ್ರ ಇರ್ಬೋದು, ಯಾರೇ ಆದರೂ ವಿಷ್ಣುವಿನ ಭಕ್ತರೇ. ಅದಕ್ಕಾಗಿಯೇ ಅಲ್ಲಿ ಯಾವುದೇ ಕೆಡುಕಾಗ್ತಾ ಇರಲಿಲ್ಲ ಅಂತ. ಇಂಥ ರಾಜ ಒಮ್ಮೆ ಎಲ್ಲ ತನ್ನ ಪ್ರಜೆಗಳೊಂದಿಗೆ ಸೇರಿಕೊಂಡು ಇದೇ Ekadashi ಉಪವಾಸವನ್ನು ತಾನು ಮಾಡಿದ. ಈ ಫಾಲ್ಗುಣ ಶುದ್ಧ ಏಕಾದಶಿ, ಅದೇ Aamalakee Ekadashi, ಅವತ್ತಿನ ಏಕಾದಶಿಯನ್ನು ಉಪವಾಸ ಮಾಡ್ತಾ ಬೆಳಗಿನ ಜಾವದಲ್ಲಿ ನದಿ ತೀರದಲ್ಲಿ ತಾನು ಇದ್ದವನಾಗಿ ನದಿಯಲ್ಲಿ ಸ್ನಾನ ಮಾಡಿ, ನಂತರ ದೇವರ ಧ್ಯಾನ ಜಪ ಮುಂತಾದವುಗಳನ್ನೆಲ್ಲ ಮಾಡಿ, ನಂತರ ಅಲ್ಲಿಯ ಆ ನದಿಯ ಸಮೀಪದಲ್ಲಿ ಒಂದು ನೆಲ್ಲಿ ಮರ, ಆ ನೆಲ್ಲಿ ಮರದ ಬುಡದಲ್ಲಿ ಒಂದು ಕಲಶವನ್ನು ಪ್ರತಿಷ್ಠೆ ಮಾಡಿದ. ಆ ಕಲಶದಲ್ಲಿ ವಿಶೇಷವಾಗಿ ಪರಶುರಾಮನನ್ನು ಆವಾಹನೆಯನ್ನು ಮಾಡಿದ. ಪರಶುರಾಮನನ್ನು ಆವಾಹನೆಯನ್ನು ಮಾಡಿ ಆ ಕಲಶದಲ್ಲಿ ನೆಲೆಸಿರುವ ಪರಶುರಾಮನಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡ. ಜಾಮದಗ್ನಿ ನಮಸ್ತೇಸ್ತು ರೇಣುಕಾನಂದವರ್ಧನ ಆಮಲಕ್ಕಿ ಕೃತಚ್ಛಾಯ ಭುಕ್ತಿ ಮುಕ್ತಿ ವರಪ್ರದ ಅಂತ ಹೇಳಿ ರೇಣುಕಾಪುತ್ರನಾದಂತಹ ಜಮದಗ್ನಿಯ ಮಗನಾದ ಈ ಪರಶುರಾಮನೇ, ನೆಲ್ಲಿ ಮರದ ನೆರಳಿನ ಅಡಿಯಲ್ಲಿ ಕೂತವನೇ, ನಿನಗೆ ನಮಸ್ಕಾರ ಮಾಡ್ತೇನೆ, ನನಗೆ ಇಲ್ಲಿಯೂ ಒಳ್ಳೆಯದನ್ನು ಮಾಡು, ಸತ್ತ ಬಳಿಕವೂ ಒಳ್ಳೆಯದನ್ನು ಮಾಡು ಅಂತ ಆ ಪರಶುರಾಮನ ಬಳಿ ಪ್ರಾರ್ಥನೆ ಮಾಡಿಕೊಂಡು, ಅದೇ ರೀತಿ ವಿಶೇಷವಾಗಿ ಆ ನೆಲ್ಲಿ ಮರದಲ್ಲಿ ನೆಲೆಸಿರುವಂತಹ ಎಲ್ಲ ದೇವತೆಗಳು ಲಕ್ಷ್ಮಿ ವಿಶೇಷವಾಗಿ ನೆಲ್ಲಿ ಮರದಲ್ಲಿ ನೆಲೆಸಿದ್ದಾಳೆ. ಅದೇ ರೀತಿ ದಾಮೋದರ ರೂಪಿ ಭಗವಂತ ಅವನು ನೆಲ್ಲಿ ಮರದಲ್ಲಿ ನೆಲೆಸಿದ್ದಾನೆ. ಆ ನೆಲ್ಲಿ ಮರಕ್ಕೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡ ರಾಜ, ಎಲ್ಲ ಪ್ರಜೆಗಳು ಕೂಡ. ನಂತರ ಅವತ್ತು ರಾತ್ರಿ ಅಲ್ಲೇ ಜಾಗರಣೆಯನ್ನು ಮಾಡಿದರು. Ekadashi ಯ ಜಾಗರಣೆ ಅಲ್ಲೇ ಆ ನೆಲ್ಲಿ ಮರದ ಕೆಳಗೆ ದೀಪವನ್ನೆಲ್ಲ ಬೆಳಗಿಸಿ ದೀಪಾರಾಧನೆಯನ್ನು ಮಾಡ್ತಾ ಆ ದೀಪದ ಬೆಳಕಿನಲ್ಲಿ ಆ ನೆಲ್ಲಿಯ ನೆರಳಿನಲ್ಲಿ ಎಲ್ಲರೂ ತಾವು ವಿಷ್ಣುವಿನ ಬಗ್ಗೆ ಭಗವಂತನ ಬಗ್ಗೆ ಕೇಳ್ತಾ ಹೇಳ್ತಾ ಭಜನೆಯನ್ನು ಮಾಡ್ತಾ ಜಾಗರಣೆಯನ್ನು ಮಾಡಿದರು. ಅಲ್ಲಿಗೆ ಒಬ್ಬ ಬೇಡ ಬಂದ. ಆ ಬೇಡ ಹೇಗೂ ದಾರಿ ತಪ್ಪಿ ಅಲ್ಲಿಗೆ ಬಂದಿದ್ದ. ಅವತ್ತಿನ ದಿನ ಅವನಿಗೇನೂ ಸಿಕ್ಕಿರಲಿಲ್ಲ, ಉಪವಾಸ ಅವನು, ಏನೂ ಸಿಗದೆ ಉಪವಾಸ ಮಾಡಿದ್ದ ಅವನು. ಸಂಜೆ ಈ ರಾತ್ರಿ ನೋಡ್ತಾನೆ, ಇಲ್ಲೇನು ದೀಪ ಬೆಳಗಿಸ್ಕೊಂಡಿದ್ದಾರೆ ಮರದ ಕೆಳಗೆ. ಆಶ್ಚರ್ಯವಾಗಿ ಅಲ್ಲೇ ಒಂದು ಮೂಲೆಯಲ್ಲಿ ನಿಂತಂತೆ. ನಿಂತು ನೋಡಿದ, ಆ ಕಲಶವನ್ನು ನೋಡಿದ, ಅದೇ ರೀತಿ ದೀಪಗಳನ್ನು ನೋಡಿದ, ನೆಲ್ಲಿ ಮರವನ್ನು ನೋಡಿದ, ಎಲ್ಲ ಜನರನ್ನು ನೋಡಿದ. ಅಷ್ಟು ಮಾತ್ರ ಅಲ್ಲ, ಅವ್ರು ಏನು ಮಾಡ್ತಾ ಇದ್ದಾರೆ ಅದನ್ನು ನೋಡಿದ. ಅವ್ರು ಪ್ರದಕ್ಷಿಣ ನಮಸ್ಕಾರ ಮಾಡ್ತಾರೆ, ಸ್ತೋತ್ರ ಹೇಳ್ತಾರೆ, ಇದನ್ನೆಲ್ಲ ನೋಡಿದ. ನಂತರ ತಾನು ಅವ್ರೇನು ದೇವರ ಬಗ್ಗೆ ಹೇಳ್ತಾ ಇದ್ದಾರೆ ಅದನ್ನೆಲ್ಲ ಕೇಳಿದ್ನಂತೆ. ರಾತ್ರಿ ಇಡೀ ಹಾಗೆ ಕೇಳಿದ್ದಾನೆ ಅವನು ಕೂಡ ಎಚ್ಚರದಲ್ಲಿ, ಯಾಕಂದ್ರೆ ಏನೋ ಅವನಿಗೊಂದು ಆಸಕ್ತಿ ಬಂತು, ಅಲ್ಲೇ ಕೂತಿ ಎಲ್ಲ ಕೇಳಿದ್ದಾನಂತೆ. ಬೆಳಗಾಯಿತು. ಬೆಳಗಾದ ಕೂಡಲೇ ಅವರೆಲ್ಲರೂ ತಮ್ಮ ಪೂಜೆಯನ್ನೆಲ್ಲ ಮುಗಿಸಿ ಆ ಜಾಗರಣೆ ಆಯಿತು ಅಂತ ತಮ್ಮ ತಮ್ಮ ಮನೆಗೆ ಹೋದರು. ರಾಜನು ಕೂಡ ಹೋದ. ಈ ಬೇಡರವನು ಕೂಡ ತಾನು ಹೊರಟೋದ, ಅಲ್ಲಿಂದ ತನ್ನ ಮನೆಗೆ ಹೊರಟೋದ. ಹಸಿವಿನಿಂದಲೇ ಹೋಗಿದ್ದಾನೆ, ಹಿಂದಿನ ದಿನ ಏನೂ ಸಿಕ್ಕಿಲ್ಲ. ಇದರ ಫಲ ಏನಂದರೆ, ಅವನು ಆ ರಾತ್ರಿ ಅಲ್ಲಿ ಜಾಗರಣೆ ಮಾಡಿದ್ರಿಂದಾಗಿ ಇವರು ಏನು ಜಾಗರಣೆ ಮಾಡ್ತಾ ಇದ್ದಾರೆ ಭಗವದ್ ಭಕ್ತರು, ಅದನ್ನು ನೋಡಿದರ ಫಲವಾಗಿ ಮುಂದಿನ ಜನ್ಮದಲ್ಲಿ ಅವನು ಜಯಂತಿ ಎಂಬಂತಹ ನಗರದಲ್ಲಿ ಒಬ್ಬ ರಾಜನಾಗಿ ಹುಟ್ಟಿ ಬಂದಂತೆ. ವಿದೂರಥ ಅಂತ ರಾಜನಾಗಿ ಹುಟ್ಟಿ ಬಂದಂತೆ.
ಅನೇಕ ಗ್ರಾಮಗಳು ಇದೆ ಅವನ ರಾಜ್ಯದಲ್ಲಿ. ಅಂಥ ರಾಜ ಅವನು. ರಾಜನಾಗಿಯೂ ಕೂಡ ಒಳ್ಳೆ ಧಾರ್ಮಿಕನಾಗಿ, ದೇವರ ಭಕ್ತನಾಗಿ, ಎಲ್ಲ ಪ್ರಜೆಗಳಿಗೆ ಬೇಕಾದವನಾಗಿ ಇವನು ರಾಜ್ಯಭಾರ ಮಾಡಿದಂತೆ. ಒಮ್ಮೆ ಇವನು ಬೇಟೆಯಾಡಲಿಕ್ಕೋಸ್ಕರ ಹೋಗಿದ್ದಾನೆ. ಹೋಗಿ ಸೈನ್ಯದಿಂದ ತಪ್ಪಿಸಿಕೊಂಡು ತಾನು ಬೇರೆಯಾದ. ಬೇರೆಯಾಗಿ ಬಹಳ ದೂರದವರೆಗೆ ಹೋದ. ಹೋಗಿ ಸುಸ್ತಾಗಿತ್ತು. ಅಲ್ಲೇ ಒಂದು ಸರೋವರದಲ್ಲಿ ನೀರನ್ನು ಕುಡಿದ. ಅಲ್ಲೇ ಒಂದು ಮರದ ನೆರಳಿನಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಇವನು ಮಲಗಿದ್ದಾಗ ಅಲ್ಲಿಗೆ ಒಂದು ಮ್ಲೇಂಛರ ಅಂತ ಹೇಳಿದ್ರೆ ಯಾರಿಗೆ ಸಂಸ್ಕಾರ ಇಲ್ಲ, ಸಂಸ್ಕಾರಹೀನರು, ಆಚಾರಹೀನರು ಅಂದರೆ ದುಷ್ಟ ಜನರು, ಅವರು ಬಂದರಲ್ಲಿ ಬಂದು ಇವನನ್ನು ನೋಡಿದ್ರು, ರಾಜನನ್ನ. ವಾಸ್ತವಿಕವಾಗಿ ಅವರಿಗೆ ಇವನ ಮೇಲೆ ದ್ವೇಷ ಇತ್ತು. ಇವರ ಈ ಮ್ಲೇಂಛರ ತಂದೆ ತಾಯಿ ಮುಂತಾದವರನ್ನ ಅವನು ಕೊಂದಿದ್ದ. ಯಾಕಂದರೆ ಇವರು ದುಷ್ಟರು, ಇವರನ್ನ ಊರಿನಿಂದ ಹೊರಗಟ್ಟಿದ್ದ. ಆ ದ್ವೇಷವನ್ನಿಟ್ಕೊಂಡು ಇದು ಒಳ್ಳೆಯ ಸಮಯ, ಇವನನ್ನು ಮುಗಿಸ್ಬಿಡೋಣ ಅಂತ ಹೇಳಿ ಅವರೆಲ್ಲರೂ ತಮ್ಮ ಆಯುಧವನ್ನು ಹಿಡ್ಕೊಂಡು ಬಂದು ಇವನನ್ನು ಕೊಲ್ಲಿಕ್ಕೆ ಹೋಗ್ತಾರೆ. ಆಶ್ಚರ್ಯ ಏನಂತ ಹೇಳಿದ್ರೆ ಇವರ ಆಯುಧಗಳು ಅವನ ದೇಹದೊಳಗೂ ಹೋಗುವುದೇ ಇಲ್ಲ, ಏನು ಮಾಡಿದ್ರೂ ಹೋಗುವುದೇ ಇಲ್ಲ ಇವರ ಆಯುಧಗಳು. ಆಶ್ಚರ್ಯ ಆಗೋಯ್ತಂತೆ ಅವರಿಗೆ, ಏನು ಮಾಡಿದ್ರು ಆಯುಧ ಹೋಗ್ತಾ ಇಲ್ವಲ್ಲ ಅಂತ. ತಾವು ಕಂಬದ ಹಾಗೆ ನಿಂತು ಬಿಟ್ಟಿದ್ದಾರೆ ಅಂತ, ಏನು ಮಾಡಬೇಕು ಅಂತ ಗೊತ್ತಾಗದೆ. ಆಗ ಇವನ ಒಳಗಿನಿಂದ ಒಬ್ಳು ಚಕ್ರ ಹಿಡಿದಂತಹ ಒಬ್ಳು ದೇವತೆ ಬಂದಿದ್ದಾಳೆ. ಬಂದು ಆ ಎಲ್ಲ ಮ್ಲೇಂಛರನ್ನ ತಾನು ಒದ್ದು ಓಡಿಸಿದಾಳಂತೆ, ಕೊಂದು ಹಾಕಿದಾಳಂತೆ. ಅಷ್ಟಾಗುವಾಗ ಇವನಿಗೆ ಆಶ್ಚರ್ಯ ಆಯಿತು. ಈ ರಾಜನಿಗೆ ಎಚ್ಚರ ಆಯಿತು. ಎಚ್ಚರಾಗಿ ಆಶ್ಚರ್ಯ ಆದರೆ ಇದು ಯಾರು, ನನ್ನನ್ನು ಕೊಲ್ಲಿಗೆ ಬಂದವರು ಯಾರು, ಅವರನ್ನು ಕೊಂದವರು ಯಾರು? ವಾಸ್ತವಿಕವಾಗಿ ಇದೇ Ekadashi ಯ ದೇವತೆ. Ekadashi ಗೆ ಒಬ್ಳು ದೇವತೆ ಇದ್ದಾಳೆ, ಅದು ಮತ್ತಾರಲ್ಲ, ದುರ್ಗಾದೇವಿ. ಅವಳು ಈ ರೀತಿ ಯಾರು Ekadashi ವ್ರತವನ್ನು ಮಾಡ್ತಾರೆ ಅವರನ್ನು ಈ ರೀತಿ ರಕ್ಷಣೆ ಮಾಡ್ತಾಳೆ, ಭಕ್ತಿ ಶ್ರದ್ಧೆಯಿಂದ ಮಾಡುವವರನ್ನ ಅದನ್ನು ಈ ರೀತಿ ಬಂದು ರಕ್ಷಣೆ ಮಾಡ್ತಾಳೆ ಇವನನ್ನು. ಇವನಿಗೆ ಗೊತ್ತಾಗಲಿಲ್ಲ. ಯೋಚನೆ ಮಾಡಬೇಕಾದ್ರೆ ಒಂದು ಅಶರೀರವಾಣಿ ಆಯ್ತಂತೆ. ಏನಂತ ಹೇಳಿದ್ರೆ, ಶರಣಂ ಕೇಶವಾದನ್ಯೋ ನಾಸ್ತಿ ಕೋಪಿ ದ್ವಿತೀಯಕಃ. ನೋಡಪ್ಪ, ಯಾವತ್ತೂ ನಾವು ನಾರಾಯಣನನ್ನ, ಕೃಷ್ಣನನ್ನ, ವಿಷ್ಣುವನ್ನೇ ಆಶ್ರಯಿಸಬೇಕಾದದ್ದು, ಅವನಿಗಿಂತ ದೊಡ್ಡ ರಕ್ಷಕರಿನ್ಯಾರೂ ಇಲ್ಲ ಅಂತ ಹೇಳಿದ್ರೆ ಆ ದುರ್ಗೆ, Ekadashi ಯ ದೇವತೆಯಾದ ದುರ್ಗೆ ಬಂದು ಇವರನ್ನೆಲ್ಲ ಸಂಹಾರ ಮಾಡಿದ. ಯಾಕಂದರೆ ಅದು ವಿಷ್ಣುವಿನ ಆಜ್ಞೆಯಿಂದ. ಅದಕ್ಕೆ ವಿಷ್ಣುವನ್ನೇ ಆರಾಧನೆಯನ್ನು ಮಾಡಬೇಕು ಅಂತ ಶರೀರವಾಣಿ ಆಯ್ತದೆ. ಅವನು ಓ ಹಾಗಿದ್ರೆ ಇದು ದೇವರ ಅನುಗ್ರಹದಿಂದಲೇ ಆದದ್ದು ಅಂತ ಎಣಿಸಿ ಆ ರಾಜ ಮತ್ತೆ ತಾನು ತನ್ನ ಅರಮನೆಯನ್ನು ಸೇರಿದ ಅಂತ ಇಷ್ಟು ಕಥೆಯನ್ನು ಹೇಳ್ತಾರೆ. ಹೀಗೆ ಈ Ekadashi ಉಪವಾಸ ಜಾಗರಣೆ ಮಾಡಿದಲ್ಲ, ಮಾಡುವುದಲ್ಲ, ಮಾಡುವುದನ್ನು ನೋಡಿದರೂ ಕೂಡ ಇಷ್ಟು ಫಲ ಇದೆ, ಇನ್ನು ಮಾಡುವವರಿಗೆ ಏನು ಅಂತ ಹೇಳೋಣ. ಮತ್ತು ಇನ್ನೊಂದೇನು ಗಮನಿಸಬೇಕಾದದ್ದು ಅಂತ ಹೇಳಿದ್ರೆ, ಇಲ್ಲಿ ಆ ಬೇಡರವನು ಜಾಗರಣೆಯಲ್ಲಿ ಭಾಗವಹಿಸಿದ, ದೂರದಲ್ಲೇ ಇದ್ದು ದೀಪಗಳನ್ನು ನೋಡಿದ, ಆ ಪುಣ್ಯಾತ್ಮರನ್ನು ನೋಡಿದ, ಅವ್ರು ಏನು ಮಾಡ್ತಾ ಇದ್ದಾರೆ ಅದನ್ನು ಕೇಳಿದ. ಅಂದರೆ ಇದೆಲ್ಲವೂ ಪುಣ್ಯಪ್ರದವಾಗಿರುವುದು. ಆ ನೆಲ್ಲಿ ಮರದ ನೆರಳಿನಲ್ಲಿ ಹಚ್ಚುವಂತಹ ದೀಪಗಳನ್ನು ನೋಡುವುದು ಅಷ್ಟು ಪುಣ್ಯಪ್ರದವಾದದ್ದು. ಆ ಕಲಶದಲ್ಲಿ ಸನ್ನಿಹಿತನಾದ ಪರಶುರಾಮನನ್ನು ನೋಡುವುದು ಅಷ್ಟು ಪುಣ್ಯಪ್ರದವಾದದ್ದು. ಈ ರೀತಿ ಈ ಕಥೆ ತಿಳಿಸ್ಕೊಂಡು ಹೋಗ್ತದೆ. ಇಂಥ Ekadashi ನಾವು ಮೊದಲೇ ನೋಡಿದ ಹಾಗೆ ಮಾರ್ಚ್ 20ನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ 19ನೇ ತಾರೀಕು ಮಂಗಳವಾರ ದಶಮಿಯ ಆಚರಣೆ, 21 ಗುರುವಾರ. ಅವತ್ತು ನಾನು ಹಿಂದೆಯೇ ಹೇಳಿದಾಗೆ ಅವತ್ತು ಕೂಡ ಅತಿರಿಕ್ತ ಉಪವಾಸ, ಅತಿರಿಕ್ತ ದ್ವಾದಶಿ ಪ್ರಯುಕ್ತ ಉಪವಾಸ. ಅದರ ಮಾರನೇ ದಿನ 22ನೇ ತಾರೀಕು ಶುಕ್ರವಾರ, ಅವತ್ತು ಬೆಳಗ್ಗೆ ಪಾರಣೆ, ಆಹಾರವನ್ನು ಸ್ವೀಕಾರ ಮಾಡಬೇಕು. ಅವತ್ತು ಮಾತ್ರ ಬೆಳಗ್ಗೆ 6:41 ಒಳಗೆ ಆಹಾರವನ್ನು ಸ್ವೀಕಾರ ಮಾಡಬೇಕಾದದ್ದು. ಯಾಕಂತ ಹೇಳಿದರೆ ಅದು ಕಲಾ ಮಾತ್ರ ಸಾಧನ ದ್ವಾದಶಿ ಅಂತ. ಅಂದರೆ ಅದು ಬಹಳ ಪುಣ್ಯಪ್ರದವಾದದ್ದು. ಅಂದರೆ ನಾವು ಉಪವಾಸವನ್ನು ಮಾಡಲಿಕ್ಕೆ ಹಿಂದಿನ ದಿನ ಎಷ್ಟು ಪವಿತ್ರವಾದದ್ದು, ಇವತ್ತು ಆಹಾರವನ್ನು ಸ್ವೀಕಾರ ಮಾಡಲಿಕ್ಕೂ ಇಷ್ಟು ಗಂಟೆಯ ಒಳಗೆ ನಾವು ಸ್ವೀಕಾರ ಮಾಡಬೇಕಾದದ್ದು ಅಷ್ಟೇ ಮುಖ್ಯವಾದದ್ದು, ಅಷ್ಟೇ ಪುಣ್ಯಪ್ರದವಾದದ್ದು. ಅದರಿಂದಾಗಿ ಸೂರ್ಯೋದಯ ಆದಮೇಲೆ ಕೇವಲ ಒಂದು 10 ನಿಮಿಷ ಮಾತ್ರ ದ್ವಾದಶಿ ಇದೆ. ಅದಕ್ಕೆ ಅದರೊಳಗೆ ನಾವು ಆಹಾರವನ್ನು ಸ್ವೀಕಾರ ಮಾಡಿ ದೇವರಿಗೆ ಆ ವ್ರತವನ್ನು ಅರ್ಪಣೆ ಮಾಡಿಬಿಡಬೇಕು. ಅದು ಯಾವಾಗ ಅಂತ ಹೇಳಿದ್ರೆ 6:40. 6:40 ಒಳಗೆ, 40-41 ನಿಮಿಷದ ಒಳಗೆ ನಾವು ಆಹಾರವನ್ನು ಸ್ವೀಕಾರ ಮಾಡಬೇಕು. ಅಂದರೆ ಅದಕ್ಕಿಂತ ಮುಂಚಿತವಾಗಿ ನಾವು ಸ್ನಾನ, ಧ್ಯಾನ, ದೇವರ ತೀರ್ಥ ಮುಂತಾದವುಗಳೆಲ್ಲ ಸ್ವೀಕಾರ ಮಾಡಿ ನಾವು 6:41ಕ್ಕೆ ಆಹಾರ ಸ್ವೀಕಾರ ಮಾಡಲಿಕ್ಕೆ ಕೂರುವುದಲ್ಲ, ಮತ್ತು 6:41 ಒಳಗೆ ದೇವರಿಗೆ ಅರ್ಪಣೆ ಮಾಡಿಬಿಡಬೇಕು. ಅಂತ ಹೇಳಿದರೆ ಬೆಳಗ್ಗೆ 6:15ಗೆ ನಾವು ಆಹಾರವನ್ನು ಸ್ವೀಕಾರ ಮಾಡಲಿಕ್ಕೆ ಕೂಡ್ಬೋದು. 6 ಗಂಟೆ 6:15ಗೆ ಸ್ವೀಕಾರ ಮಾಡಲಿಕ್ಕೆ ಕೂರ್ಬೋದು ನಾವು ಆಹಾರವನ್ನು. ಆ ನಂತರ 6:40 ಒಳಗೆ ಅರ್ಪಣೆಯನ್ನು ಮಾಡಿದರೆ ಆ ಭಗವಂತ ಪ್ರಸನ್ನನಾಗ್ತಾನೆ ಅಂತ. ಹೀಗೆ ಈ Ekadashi ಯ ಮಹತ್ವ ಹಾಗೂ ಆಚರಣೆ ಅದರ ಬಗ್ಗೆ ತಿಳಿಸ್ತಾ ನಾವು ವಿಷ್ಣು ಸಹಸ್ರನಾಮದ ಮಹಾತ್ಮೆಯನ್ನು ನೋಡ್ತಾ ಇದ್ವು. ಅದರಲ್ಲಿ 2 ಶ್ಲೋಕಗಳ ಮಹಾತ್ಮೆಯನ್ನು ನೋಡಿದ್ವು. ಅದರ ನಂತರ ಏನು ಹೇಳುತ್ತದೆ ಅಂತ ಹೇಳಿದರೆ, ವೇದಾಂತಗೋ ಬ್ರಾಹ್ಮಣ ಸ್ಯಾತ್ ಕ್ಷತ್ರಿಯೋ ವಿಜಯೀ ಭವೇತ್ ವೈಶ್ಯೋ ಧನ ಸಮೃದ್ಧ ಸ್ಯಾತ್ ಶೂದ್ರ ಸುಖಮವಾಪ್ನುಯಾತ್.
ಯಾರು ಈ ವಿಷ್ಣು ಸಹಸ್ರನಾಮವನ್ನು ಪಠನೆಯನ್ನು ಮಾಡ್ತಾರೆ ಅಥವಾ ಕೇಳ್ತಾರೆ, ಎರಡೂ ಕೂಡ. ಯಾಕಂದರೆ ಮೊದಲನೆಯ ಶ್ಲೋಕವೇ ಎರಡನೇ ಶ್ಲೋಕವೇ ಹೇಳಿದಾಗೆ ಯ ಇದಂ ಶೃಣುಯಾನ್ ನಿತ್ಯಂ ಯಚ್ಚಾಪಿ ಪರಿಕೀರ್ತಯೇತ್, ಯಾರಿದನ್ನು ಕೇಳ್ತಾರೋ ಯಾರಿದನ್ನು ಹೇಳ್ತಾರೋ ಇಬ್ಬರಿಗೂ. ಅಂದರೆ ಸಾಧ್ಯ ಯಾರಿಗಿದೆ ಪಠನೆಯನ್ನು ಮಾಡಲಿಕ್ಕೆ, ಅವರು ಪಠನೆಯನ್ನು ಮಾಡಬೇಕು. ಇಲ್ಲಪ್ಪ ನಮಗೆ ಪಠನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿ ತಪ್ಪು ಬರ್ತದೋ ನಮಗೆ ಅರ್ಥ ಗೊತ್ತಿಲ್ಲ, ಅಂತಹ ಸಂದರ್ಭದಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದಕ್ಕೆ ಕೇಳಬೇಕು, ಅರ್ಥವನ್ನು ಕೇಳಿ ನಾವು ದೇವರಲ್ಲಿ ಭಕ್ತಿ ಮಾಡಬೇಕು. ಹಾಗೆ ಮಾಡಿದರೆ ಬೇರೆ ಬೇರೆ ಫಲಗಳಿದೆ ಅಂತೇಳಿ. ಏನಂತ ಹೇಳಿದರೆ, ಬ್ರಾಹ್ಮಣನಾಗಿದ್ದರೆ ಬ್ರಾಹ್ಮಣನಿಗೆ ವಿಶೇಷವಾಗಿ ಅಂದರೆ ಅವನಿಗೇನು ಬೇಕೋ ಅದು ಸಿಗುತ್ತದೆ. ಏನು ಬ್ರಾಹ್ಮಣನಿಗೆ ಏನು ಬೇಕಾದದ್ದು ಅಂತ ಹೇಳಿದ್ರೆ ಅವನ ಹೆಸರೇ ಬ್ರಾಹ್ಮಣ ಅಂತ. ಬ್ರಹ್ಮ ಅಂದರೆ ದೇವರು, ದೇವರ ಬಳಿಗೆ ಹೋಗ್ಲಿಕ್ಕೆ ತಯಾರಾದವನು ಅವನು. ಆ ದೇವರ ಬಳಿ ಹೋಗಬೇಕು ಅಂತ ಹೇಳಿದ್ರೆ ಅವನಿಗೆ ಮುಖ್ಯ ಬೇಕಾದದ್ದು ಏನು ಅಂತ ಹೇಳಿದ್ರೆ ವೇದಗಳ ಅರ್ಥ ಗೊತ್ತಾಗಬೇಕು, ವೇದದ ರಹಸ್ಯ ಗೊತ್ತಾಗಬೇಕು. ಅದೇನು? ಅದೇ ವೇದಾಂತ. ವೇದಾಂತ ಅಂತ ಹೇಳಿದ್ರೆ ವೇದಗಳ ಅರ್ಥ ಏನು ಅದನ್ನು ನಮಗೆ ನಿರ್ಣಯ ಮಾಡಿಕೊಡ್ತಾ ಇರೋದು, ಇದೇ ವೇದದ ಅರ್ಥ ಅಂತ ಅವನಿಗೆ ಗೊತ್ತಾಗುತ್ತೆ. ಆ ವೇದಗಳ ಅರ್ಥ ಗೊತ್ತಾಯಿತು ಅಂತ ಹೇಳಿದ್ರೆ ಆಮೇಲೆ ಅವನು ದೇವರ ಬಳಿ ಹೋಗ್ಲಿಕ್ಕೆ ಸುಲಭ ಆಗುತ್ತೆ, ಇಲ್ಲಿಯೂ ಕೂಡ ದೇವರ ಅನುಗ್ರಹವನ್ನು ಪಡೀಲಿಕ್ಕೆ ಸುಲಭ ಆಗುತ್ತೆ. ಆ ರೀತಿ ಆಗ್ತಾನೆ ಬ್ರಾಹ್ಮಣ. ಅಂದರೆ ಅವನ ಬ್ರಾಹ್ಮಣನಿಗೆ ಆಗ್ಲಿಕ್ಕೆ ಏನು ಬೇಕು ಅದು ಮುಖ್ಯವಾಗಿ ಇದರಿಂದ ಸಿಗತ್ತೆ. ಅದೇ ರೀತಿ ಕ್ಷತ್ರಿಯ, ಕ್ಷತ್ರಿಯನಿಗೆ ಬೇಕಾದದ್ದು ಏನು ಅಂತ ಹೇಳಿದ್ರೆ ಹೌದು, ಅವನಿಗೂ ಕೂಡ ಅರ್ಥ ಗೊತ್ತಾಗಬೇಕು, ದೇವರ ಬಗ್ಗೆ ತಿಳ್ಕೊಳ್ಬೇಕು. ಆದರೆ ಅವನು ಇಲ್ಲಿ ರಾಜ್ಯಭಾರ ಮಾಡಬಹುದು. ಅವನು ಬಯಸುವುದೇನೆಂದರೆ ಶತ್ರುವಿನೊಂದಿಗೆ ನಾನು ಜಯಿಸಬೇಕು. ಹೌದು, ಅವನು ಜಯಿಸ್ತಾನೆ, ಜಯವನ್ನು ಗಳಿಸ್ತಾನೆ. ಅದು ಬರೀ ಜಯ ಅಲ್ಲ, ವಿಜಯ, ವಿಶಿಷ್ಟವಾದ ಜಯ, ಬೇರೆ ಯಾರಿಗೂ ಸಿಗದ ಜಯ ಅವನಿಗೆ ಸಿಗುತ್ತದೆ ಈ ಇದರಿಂದ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ. ಹಾಗೆ ವೈಶ್ಯ ಧನ ಸಮೃದ್ಧ ಸ್ಯಾತ್, ವೈಶ್ಯ ಜಾತಿಯಲ್ಲಿರುವವನು ಅವನು ಇದನ್ನ ಕೇಳುವುದರಿಂದ ಅಥವಾ ಪಠಿಸುವುದರಿಂದ ಅವನು ಧನ ಸಮೃದ್ಧ ಸ್ಯಾತ್, ದೊಡ್ಡ ಶ್ರೀಮಂತನಾಗ್ತಾನೆ, ದುಡ್ಡಿನಿಂದ ಸಮೃದ್ಧನಾಗ್ತಾನೆ, ಅಂದರೆ ಬೇಕಾದಷ್ಟು ದುಡ್ಡು ಉಳ್ಳವನಾಗ್ತಾನೆ. ಅದು ಎಂಥ ದುಡ್ಡು ಅಂತ ಹೇಳಿದರೆ ನ್ಯಾಯ ಮಾರ್ಗದಿಂದ ಬಂದಂತಹ ದುಡ್ಡು, ಮತ್ತೆ ನ್ಯಾಯ ಮಾರ್ಗದಲ್ಲಿ ಉಪಯೋಗಿಸಲಿಕ್ಕೆ ಯೋಗ್ಯವಾದ ದುಡ್ಡು, ಅಂಥ ದುಡ್ಡುಳ್ಳವನಾಗ್ತಾನೆ. ಇನ್ನು ಯಾರು ಶೂದ್ರ ಜಾತಿಯಲ್ಲಿ ಬಂದವನಿದ್ದಾನೆ ಅವನು ಶೂದ್ರ ಸುಖಮವಾಪ್ನುಯಾತ್, ಅವನು ಸುಖವನ್ನು ಪಡಿತಾನೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದೇನೆಂದರೆ, ಓ ಹಾಗಿದ್ರೆ ಬ್ರಾಹ್ಮಣನಿಗೆ ಸುಖ ಸಿಗೋಲ್ಲ, ಮತ್ತೆ ವೇದದ ಅರ್ಥ ಮಾತ್ರ ಸಿಗತ್ತೆ ಅಂತ ಅಲ್ಲ. ಮತ್ತೆ ಬ್ರಾಹ್ಮಣನಿಗೆ ವೇದದ ಅರ್ಥ ಗೊತ್ತಾಗುತ್ತೆ, ಅದರೊಟ್ಟಿಗೆ ಜಯವೂ ಸಿಗತ್ತೆ, ಅದರೊಟ್ಟಿಗೆ ಧನ ಮುಂತಾದವುಗಳು ಸಿಗತ್ತೆ, ಅದರೊಟ್ಟಿಗೆ ಸುಖವೂ ಸಿಗತ್ತೆ. ನಾಲ್ಕು ನಾಲ್ವರಿಗೂ ಸಿಗತ್ತೆ. ಆದರೆ ಬ್ರಾಹ್ಮಣನಿಗೆ ವೇದದ ಅರ್ಥ ಸ್ವಲ್ಪ ಉಳಿದವರಿಗಿಂತ ಹೆಚ್ಚು ಗೊತ್ತಾಗುತ್ತೆ. ಅದೇ ರೀತಿ ಕ್ಷತ್ರಿಯನಾದವನಿಗೆ ಜಯ ವಿಶೇಷವಾಗಿ ಸಿಗತ್ತೆ ಶತ್ರುಗಳೊಂದಿಗೆ. ಇಲ್ಲಿಯೂ ಕೂಡ ಹಾಗೆ ತಿಳ್ಕೊಳ್ಬೇಕಾದ ವೈಶ್ಯನಾದವನಿಗೆ ಉಳಿದವರಿಗಿಂತ ಸ್ವಲ್ಪ ದುಡ್ಡು ಹೆಚ್ಚು ಸಿಗ್ಬೋದು ಅವನಿಗೆ, ಉಳಿದದ್ದು ಕಡಿಮೆ. ಇನ್ನು ಶೂದ್ರನಾದವನಿಗೆ ಉಳಿದ ಮೂವರಕ್ಕಿಂತಲೂ ಸುಖ ಅವನಿಗೆ ಮುಖ್ಯವಾಗಿ ಬೇಕಾದದ್ದು. ಆ ಸುಖ ಸಿಗತ್ತೆ, ನೆಮ್ಮದಿ ಸಿಗತ್ತೆ ಅವನಿಗೆ. ಇನ್ನು ದೇವರ ಬಗ್ಗೆಯೂ ಅವನಿಗೆ ಗೊತ್ತಾಗುತ್ತೆ, ಜಯವೂ ಸಿಗತ್ತೆ, ಉಳಿದವರು ಎಲ್ರಿಗಿಂತಲೂ ಅವನು ಜಯಿಸ್ತಾನ. ಅದೇ ರೀತಿ ಅವನಿಗೆ ದುಡ್ಡು ಸಿಗತ್ತೆ, ಅದರೊಟ್ಟಿಗೆ ಸುಖ ಸಿಗತ್ತೆ. ಈ ರೀತಿ ಒಬ್ಬ ವ್ಯಕ್ತಿಗೆ ಏನು ಬೇಕೋ ಅದು ಸಿಗತ್ತೆ. ಬಯಸುವುದು ಇಷ್ಟು ಮಾತ್ರ ಅಲ್ಲ, ಧರ್ಮಾರ್ಥಿ ಪ್ರಾಪ್ನುಯಾತ್ ಧರ್ಮಂ ಅರ್ಥಾರ್ಥಿ ಚಾರ್ಥಮಾಪ್ನುಯಾತ್ ಕಾಮಾನ್ ಅವಾಪ್ನುಯಾತ್ ಕಾಮಿ ಪ್ರಜಾರ್ಥಿ ಚಾಪ್ನುಯಾತ್ ಪ್ರಜಾಂ. ಹಿಂದೆ ವಿಶೇಷವಾಗಿ ಒಂದು ಜಾತಿಯನ್ನು ಇಟ್ಕೊಂಡು ಹೇಳಿದ್ರು. ಇವಾಗ ಜಾತಿ ಬೇಡ, ಪ್ರತಿಯೊಬ್ಬರಿಗೂ ಕಾಮನ್ ಆಗಿ ಹೇಳುವುದಾದರೆ ಇವಾಗ ಬ್ರಾಹ್ಮಣ ಇರ್ಬೋದು, ಕ್ಷತ್ರಿಯ ಇರ್ಬೋದು, ವೈಶ್ಯ ಇರ್ಬೋದು, ಶೂದ್ರ ಇರ್ಬೋದು, ಸ್ತ್ರೀ ಇರ್ಬೋದು, ಯಾರೇ ಇರ್ಬೋದು, ಸ್ತ್ರೀಯರಿರ್ಬೋದು, ಯಾರೇ ಇರ್ಬೋದು, ಅವರು ಧರ್ಮವನ್ನು ಬಯಸ್ತಾ ಇದ್ದಾರೆ. ನಾನು ಧರ್ಮಾಚರಣೆಯನ್ನು ಮಾಡಬೇಕು, ಅದಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳು ನನಗೆ ಬೇಕು ಅಂತ ಆ ದೃಷ್ಟಿಕೋನವನ್ನಿಟ್ಟುಕೊಂಡು ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾ ವಿಷ್ಣು ಸಹಸ್ರನಾಮವನ್ನು ಪಠನ ಮಾಡುವುದಾಗಲಿ, ಅರ್ಥವನ್ನು ಕೇಳುವುದಾಗಲಿ, ಆ ರೀತಿ ಮಾಡಿದರೆ ಅವರಿಗೆ ಧರ್ಮಂ ಪ್ರಾಪ್ನುಯಾತ್, ಧರ್ಮ ಸಿಗತ್ತೆ. ಅಂದರೆ ಯಾವ ರೀತಿ ನಾವು ಚೆನ್ನಾಗಿ ಆಚರಣೆ ಮಾಡಬೇಕು, ಧರ್ಮಾಚರಣೆ ಮಾಡಬೇಕು ಗೊತ್ತಾಗುತ್ತೆ ಅವರಿಗೆ. ಮತ್ತು ಆ ಧರ್ಮಾಚರಣೆಗೆ ಬೇಕಾದಂತಹ ಎಲ್ಲ ಫೆಸಿಲಿಟೀಸ್ ದೇವರು ಒದಗಿಸಿಕೊಡ್ತಾನೆ. ಹಾಗೆಯೇ ಅರ್ಥಾರ್ಥಿ ಚಾರ್ಥಮಾಪ್ನುಯಾತ್, ಯಾರು ದುಡ್ಡು ಬಯಸ್ತಾ ಇದ್ದಾನೆ, ಸಂಪತ್ತು ಬಯಸ್ತಾ ಇದ್ದಾನೆ, ಅವನಿಗೆ ಸಂಪತ್ತು ಸಿಗತ್ತೆ. ಆದರೆ ಇಲ್ಲಿ ಗಮನಿಸಬೇಕಾದದ್ದೇನೆಂದರೆ, ನಾವು ವಿಷ್ಣು ಸಹಸ್ರನಾಮವನ್ನು ಶ್ರದ್ಧಾ ಭಕ್ತಿಯಿಂದ ಕೇಳುವುದು, ಹೇಳುವುದು, ಇದರಿಂದ ಬರುವ ಧನ ನ್ಯಾಯ ಮಾರ್ಗದ ಧನ, ನ್ಯಾಯ ಮಾರ್ಗದಲ್ಲಿ ಖರ್ಚಾಗುವ ಧನ, ಮತ್ತು ಯಾವುದೇ ತಲೆಬಿಸಿಯನ್ನು ತಂದುಕೊಡುವ ಧನ, ಸುಖಕ್ಕೆ ಕಾರಣವಾದ ಧನ. ಅಂತ ದುಡ್ಡನ್ನು, ಧನವನ್ನು, ಸಂಪತ್ತನ್ನು ಪಡೆಯುವನಾಗ್ತಾನೆ. ಕಾಮಾನವಾಪ್ನುಯಾತ್ ಕಾಮಿ. ಇನ್ನು ಯಾರು ನಾನಾ ವಿಧವಾದ ಕಾಮನೆಗಳನ್ನು ಇಟ್ಕೊಂಡಿದ್ದಾನೆ, ಆಸೆ, ಮನುಷ್ಯ ಅಂತ ಹೇಳಿದ್ಮೇಲೆ ಆಸೆಗಳಿದ್ದೇ ಇರ್ತದೆ, ನೂರಾರು ಆಸೆಗಳಿದ್ದಾವೆ, ಎಲ್ಲ ಆಸೆಗಳು ಪೂರ್ಣ ಆಗುತ್ತೆ ಅಂತ ಹೇಳಿ ವಿಷ್ಣು ಸಹಸ್ರನಾಮವನ್ನು ಭಕ್ತಿ ಶ್ರದ್ಧೆಯಿಂದ ಕೇಳುವುದರಿಂದ, ಪಠಿಸುವುದರಿಂದ. ಆದರೆ ಇಲ್ಲೂ ನಾವು ಗಮನಿಸಬೇಕಾದದ್ದಂದರೆ, ಎಲ್ಲ ಆಸೆಗಳು ಅಂತ ಹೇಳಿದರೆ ಒಳ್ಳೊಳ್ಳೆ ಆಸೆಗಳು ಮಾತ್ರ. ಯಾವತ್ತೂ ವಿಷ್ಣುವಿನ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ನೀವು ಕೆಟ್ಟ ಆಸೆಯನ್ನು ಬಯಸಿದರೆ ಕೊಡೋಲ್ಲ.
ಇದು ವಿಷ್ಣುವಿನ ವೈಶಿಷ್ಟ್ಯ ಉಳಿದ ದೇವತೆಗಳಿಗಿಂತ. ಉಳಿದ ದೇವತೆಗಳು ಹಾಗಲ್ಲ, ನೀವು ಏನು ಬಯಸಿದ್ರು ಕೊಟ್ಟಾರೆ. ಆದರೆ ವಿಷ್ಣು ಮಾತ್ರ ನಿಮಗೆ ಅದರಿಂದ ಒಳ್ಳೆಯದಾಗುವುದಾಗಿದ್ದರೆ ಮಾತ್ರ ಕೊಡ್ತಾನೆ, ಇಲ್ಲದಿದ್ರೆ ಕೊಡುವುದಿಲ್ಲ. ನಿಮಗೆ ಅದರಿಂದ ಒಳ್ಳೆಯದಾಗುವುದಿಲ್ವಾ? ಕೊಡುವುದಿಲ್ಲ ಅಂತ ಆಸೆಯನ್ನು ಕೊಡುವುದಿಲ್ಲ. ಆದರೆ ನಿಮಗೆ ಅದರಿಂದ ಒಳ್ಳೆಯದಾಗುತ್ತೆ, ನೀವು ಬಯಸ್ತಾ ಇರೋದನ್ನು ಖಂಡಿತ ಕೊಟ್ಟೇ ಕೊಡ್ತಾನೆ ಭಗವಂತ. ಹೀಗೆ ಯಾರು ಸಜ್ಜನರು ಏನನ್ನ ಬಯಸ್ತಾ ಇದ್ದಾರೆ ಒಳ್ಳೆಯದನ್ನು, ಆ ಎಲ್ಲವನ್ನ ಕೊಡ್ತಾನಂತೆ, ಅದನ್ನು ಇಲ್ಲ ಅಂತ ಹೇಳುವುದೇ ಇಲ್ಲ. ಮತ್ತೆ ಪ್ರಜಾರ್ಥಿ ಚಾಪ್ನುಯಾತ್ ಪ್ರಜಾಂ, ಯಾರು ಮಕ್ಕಳನ್ನು ಬಯಸ್ತಾ ಇದ್ದಾನೆ ಅವನು ಮಕ್ಕಳನ್ನು ಪಡೀತಾನೆ. ಅಲ್ಲ, ಹಿಂದೆ ಕಾಮಾರ್ಥಿ ಕಾಮ್ನೆಯ, ಯಾರಿಗ ಏನೇನು ಆಸೆ ಇದೆ ಎಲ್ಲ ಆಸೆ ಪೂರ್ಣ ಆಗುತ್ತೆ ಅಂತ ಹೇಳಿದ್ರಲ್ವ, ಮಕ್ಕಳ ಆಸೆ ಅಲ್ಲೇ ಬಂದಾಯ್ತಲ್ವ. ಮತ್ತೆ ಇಲ್ಲಿ ಯಾಕೆ ವಿಶೇಷವಾಗಿ ಹೇಳ್ತಾ ಇರುವುದು ಅಂತ ಹೇಳಿದ್ರೆ, ಇಲ್ಲಿ ವಿಶೇಷವಾಗಿ ಹೇಳ್ತಾ ಇರುವುದಂದ್ರೆ ಬರೀ ಮಕ್ಕಳು ಬೇಕು ಅಂತ ಬಯಸ್ತಾ ಇರುವುದಲ್ಲ, ಮತ್ತೆ ಒಳ್ಳೆ ಮಕ್ಕಳು ಬೇಕು ಅಂತ. ಒಳ್ಳೆಯ ಮಕ್ಕಳು, ನಮ್ಮನ್ನು ಉದ್ಧರಿಸುವ ಮಕ್ಕಳು, ದೇಶವನ್ನು ಉದ್ಧಾರ ಮಾಡುವ ಮಕ್ಕಳು, ಭಗವದ್ ಭಕ್ತರಾದ ಮಕ್ಕಳು, ಈ ರೀತಿಯ ಮಕ್ಕಳು ಬೇಕು ನನಗೆ, ಇವರೇ ಪ್ರಜಾ ಅಂತ ಕರೆಯುವಂಥದ್ದು. ಇಂಥ ಒಳ್ಳೆ ಶ್ರೇಷ್ಠರಾದ ಮಕ್ಕಳು ಬೇಕು ಅಂತ ಹೇಳಿದ್ರೆ ಅದು ಕೂಡ ಸಿಗ್ಲಿಕ್ಕೆ ಸಾಧ್ಯ ಇದೆ ವಿಷ್ಣು ಸಹಸ್ರನಾಮದಿಂದ ಅಂತ ತಿಳಿಸ್ತಾ ಇರುವಂಥದ್ದು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಪ್ರಜಾ ಅಂತ ಹೇಳಿದ್ರೆ ಪ್ರಕೃಷ್ಟವಾದ ಜ್ಞಾನ, ಅದು ಕೂಡ ತಿಳ್ಕೊಳ್ಬಹುದು. ಭಗವಂತನ ಬಗ್ಗೆ ನಮಗೆ ತಿಳುವಳಿಕೆ, ಅದರಿಂದಾಗಿಯೇ ನಾವು ಶ್ರೇಷ್ಠರಾಗ್ತೇವೆ. ಜಗತ್ತಿನಲ್ಲಿ ಬೇರೆ ಯಾವುದರಿಂದಲೂ ನಾವು ಶ್ರೇಷ್ಠರಾಗುವುದಿಲ್ಲ. ಯಾವಾಗ ದೇವರ ಬಗ್ಗೆ ತಿಳ್ಕೊಳ್ತೇವೆ ಅದರಿಂದಲೇ ಶ್ರೇಷ್ಠರಾಗುವುದು. ಇಲ್ಲಿವರೆಗೆ ಇತಿಹಾಸದಲ್ಲಿ ಶ್ರೇಷ್ಠರಾಗಿ ಉಳಿದು ಹೋದವರು ಯಾರು ಅಂದರೆ, ಯಾರು ದೇವರ ಬಗ್ಗೆ ತಿಳ್ಕೊಂಡಿದ್ದಾರೆ, ದೇವರ ಉಪಾಸನೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ ಅವರು ಮಾತ್ರ. ಉಳಿದವರು ನಾಮ ಅಂದರೆ ನಾಮವೇ ಇಲ್ಲ, ಹೆಸರೇ ಇಲ್ಲದೆ ಹೊರಟೋಗಿದ್ದಾರೆ. ಅದಕ್ಕಾಗಿ ಇವನು ದೇವರ ಜ್ಞಾನವನ್ನು ಪಡೆದು ವಿಶೇಷವಾಗಿ ಶ್ರೇಷ್ಠನಾಗ್ತಾನೆ. ಅದು ಕೂಡ ಅದು ಮೋಕ್ಷಕ್ಕೆ ಕಾರಣವಾಗಿರುವುದು. ಈ ರೀತಿ ಮೋಕ್ಷವನ್ನು ಕೂಡ ಇದು ಕರುಣಿಸ್ತದೆ ಅಂತ ಹೇಳಿ ಈ ವಿಷ್ಣು ಸಹಸ್ರನಾಮದ ಮಹತ್ವವನ್ನು ಆ ಮಹಾಭಾರತ ತಿಳಿಸ್ತಾ ಇದೆ ಅಂತ ಹೇಳ್ತಾ ಈ ಉಪನ್ಯಾಸವನ್ನು ಆ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.